ಪಪ್ಪಾಯ ನಾನು ನನ್ನ ಮಗಳೆಲ್ಲ ಬಂದರೆ ಆ ಕವರ್ ಕೊಡಪ್ಪ, ಆ ಕವರ್ ತಗೊಂಬ. ಇದು ಏನು ಹಣ್ಣು ಹೇಳಪ್ಪ?
ಪಪ್ಪಾಯ.
Very good. ಓ, ಬೀಜ ಇಷ್ಟೇ ಇರೋದು ನೋಡಿ,
ಇಲ್ಲಿ ಜೊತೆ
ಸ್ವಲ್ಪ ಬೀಜ ಅಷ್ಟು ನೋಡಿ, ಕೆಲವೊಂದು ತುಂಬ ಬೀಜ ಇರುತ್ತೆ. ನೀನು ಬಾ, ಈ ಕಡೆ ಬಾ ಮಗಳೇ, ಈ ಕಡೆ ಬಾ, ನಾನು ಕಟ್ ಮಾಡ್ಕೊಡ್ತೀನಿ ಬಾ ಈ ಕಡೆ. ಮುಟ್ಬೇಡ ಕಣಪ್ಪ, ಡರ್ಟಿ, ಬಾ ಇಲ್ಲಿ ಬಾ. ನಾನು
ಕೆಲಸ ಮಾಡೋಕ್ಕಾಗ್ತಿಲ್ಲ.
ಹ್ಞೂ ಮಮ್ಮ ಕೊಟ್ಟಿದ್ದೆಲ್ಲ ಈಟ್ ಮಾಡ್ಬೇಕಲ್ಲ ಬಂಗಾರ. ಪಪಾಯ ಈಟು, ಬಟ್ ಆದರೆ ಸ್ವಲ್ಪ ತಿಂದರೆ ಏನಾಗಲ್ಲ. ನೀನು ಯಾವಾಗಲೂ ಏನು ತಿನ್ನಲ್ವಲ್ಲ, ವೀಕ್ಲಿ 15 ಡೇಸ್ ಒಂದ್ಸಲ ತಿಂದರೆ ಏನಾಗಲ್ಲ. ಟೇಸ್ಟ್ ಹೇಗಿದೆ ಅಂತ ಹೇಳಿ. ಫಸ್ಟಲ್ಲೇ ವಾಶ್ ಮಾಡ್ಕೊಂಡು ಬಂದಿದ್ದೀನಿ.
ಮತ್ತೆ
ಚೆನ್ನಾಯ್ತಾ? ಈಟ್ ಮಾಡಿ ಮತ್ತೆ ಹೋಗಿದ್ದಲ್ಲ ಬಂದರೆ ನಾನು ಟೇಸ್ಟ್ ಮಾಡ್ತೀನಿ, ಬನ್ನಿ ಟೇಸ್ಟ್ ಮಾಡಿ. ಚೆನ್ನಾಗಿ ಸ್ವೀಟ್ ಆಗಿದೆ. ಇದು ಫುಲ್ ಹಣ್ಣು ಆಗಿಲ್ಲ, ಫುಲ್ ಕಾಯಿ ಆಗಿಲ್ಲ ಅಲ್ವಾ ಮಗಳೇ?
ತಾಯಿಯಾಗಿಲ್ಲ, ಅನ್ನ
ಬೇರೆ ಬೇರೆ ತಿನ್ನಬೇಕು.
ಮತ್ತೆ ಮತ್ತೆ ಹಣ್ಣು ಹೆಂಜಾಡುತ್ತು, ಮತ್ತೆ ಅನ್ಬಂದು.
ಏನಪ್ಪ?
ಮತ್ತೆ ಅಂಜಾಡಿತ್ತು, ಈಗ ಮತ್ತೆ ಬಂದ, ಮತ್ತೆ ಅಂಜಾಡಿತ್ತು, ಮತ್ತೆ ಬಂದು.
ಓಕೆ ಓಕೆ, ಈಟ್ ಮಾಡಿ.
ಪಪ್ಪತೆ ಪಪ್ಪತೆ ಇದು ಪಪ್ಪತೆ ಬಂದು ತಿಂತೈತೆ.
ಓಕೆ. ಹಾಂ, ಇಷ್ಟೊಂದೆಲ್ಲ ಇದೆಲ್ಲಪ್ಪ ಪಪ್ಪಗೆ. ನಾವಿನ್ನೂ ಒಂದೊಂದು ಪೀಸ್ ತಗೊಂತದ್ದು ಪಪ್ಪ ಕೊಡ್ಕೊಂಡು ತಿಂತೀವಾ? ಈಟ್ ಮಾಡಿ.
ಇನ್ನು ಎಲ್ಲ ಪಪ್ಪ ತಿಂದು ತಿನ್ಬೇಡ.
ಆಯ್ತು, ನಾನು ಎಲ್ಲ ತಿನ್ನಲ್ಲ, ತಿನ್ನಪ್ಪ.
ಮತ್ತೆ ಪಪ್ಪ
ಪಪ್ಪಾಗ ಅಷ್ಟು ಇಡ್ತೀನಿ, ಓಕೆನಾ? ನೋಡಿ ಪಪ್ಪ ಮೇಲೆ ಏನು ಲವ್ ಅಂತ. ಪಪ್ಪಾಗೆ ಇಡು, ಎಲ್ಲ ತಿನ್ಬೇಡ ಅಂತ ಹೇಳ್ತಾಳೆ.
ಪಪ್ಪಗೆ ಎಲ್ಲ ಇಲ್ಲಿ ಪಪ್ಪ ಬಂದಿದ್ದೆ. ಪಪ್ಪನ
ನಾನು ಖಾಲಿ ಆಯ್ತು, ನೀವು ಖಾಲಿ ಮಾಡಿ.
ಪಪ್ಪ ಮಾಡ್ತೀನಿ.
ಅಲ್ಲೇ ಇಟ್ಟಿದ್ದೀನಲ್ಲಪ್ಪ ನಿಮ್ಮ ಪಪ್ಪಗೆ.
ಎಲ್ಲಿ?
ಇದೆಲ್ಲ ಪಪ್ಪಗೆ, ಓಕೆನಾ? ಹಾಂ, ಇದು ನಾನು ಹುಡುಗರು ಪಪ್ಪ ತಗೊಂಡಿದ್ದ ವೇಟ್ ಮಾಡಕ್ಕೆ ಅಂತ ತೆಗೆದು ಕಟ್ ಮಾಡಿ ಕೊಡ್ತೀನಿ. ನಮ್ಮ ಮನೇಲಿ ತಿನ್ನೋಕ್ಕೆ ಕರೆಕ್ಟ್ ಆಗುತ್ತೆ. ನನ್ನ ಮಗಳದ್ದು ಒಂದು ಪೀಸ್ ತಿನ್ನೋಕ್ಕೆ ಸುಸ್ತು, ನನಗೆ ಎರಡು ಪೀಸು.
ಎಲ್ಲ
ಇಲ್ಲೇ ಇಟ್ಟಿದ್ದೀನಲ್ಲಪ್ಪ. ಪಪ್ಪಗೆ ಇರಲಿ, ಪಪ್ಪಗೆ ಇಲ್ಲ ಅಂತ ಖಾಲಿ ಮಾಡ್ಬಿಡ್ತೀರಾ? ಹಾಂ ಮೇಡಮ್, ನಿಮ್ಮ ಪಪ್ಪು ಕೊಡಲ್ಲ, ಅದನ್ನೆಲ್ಲ ನಾನೇ ತಿಂತೀನಿ. ಯಾಕೆ? ಅಯ್ಯೋ, ಇವಳು ಕೋಪ ನೋಡ್ರು. ನಿಮ್ಮ ಪಪ್ಪು ಕೊಡಲ್ಲ, ನನಗೆ ಬೇಕು. ನೋಡಿ ಗೈಸ್, ಅಯ್ಯೋ ಮನಸ್ಕೊಬಿಟ್ರೆ ನಿಮ್ಮ ಪಪ್ಪಗೆ ಏನು ಕೊಡ್ಬೇಕು ನಾನು? ನಾನು ತಿಂತೀನಿ, ಎಲ್ಲ ನನಗೆ ಬೇಕು. ಸರಿ, ಏನಕ್ಕೆ ಮನಸ್ಕೊಂಡಿದ್ಯಾ? ಓಕೆ ಬಿಡೋದೆಲ್ಲ ನೀನು ಪಪ್ಪಗೆ ಕೊಡ್ತಿದ್ದು ಒಂದೇ ಸಾಕು ನನಗೆ, ಆಯಿತಾ? ಹಾಂ, ಓಕೆನಾ? ಪಪ್ಪ ಕೊಡ್ತೀನಿ ಅಂತ ತಕ್ಷಣ ಖುಷಿ ಆಯಿತಾ? ಪಪ್ಪು ಕೊಡಲೇಬೇಕಾ? ಹ್ಞೂ, ಕೊಡಲಿಲ್ಲ ಅಂದರೆ
ಮತ್ತೆ ಮಾಡ್ತಿರ್ತೀನಿ.
ಮತ್ತೆ ಮನಸ್ಕತೀಯಾ?
ಅತ್ತೆ ಪಪ್ಪ ತರ.
ಅದಕ್ಕೆ ಪಪ್ಪ ಕೊಡ್ಬೇಕಾ? ಹಂಗಾದ್ರೆ ನಿನ್ನ ಪಪ್ಪ ಕಂಡ್ರೆ ತುಂಬ ಇಷ್ಟನಾ? ಮೊಮ್ಮನ್ ಕಂಡ್ರೆ ಇಷ್ಟ ಇಲ್ಲ? ಮೊಮ್ಮನ್ ಕಂಡ್ರೆ ಇಷ್ಟ ಇಲ್ವಾ?
ಪಪ್ಪ ಬೊಮ್ಮತ್ತ ಇಬ್ಬರು ಇತ್ತ.
ಹಾ ನೋಡಿ ಗೈಸ್, ಸಾರು ಕೊಟ್ರೆ ಅತ್ತೆ ಕಡೆಗೆ, ಮೂರು ಕೊಟ್ರೆ ಸೊಸೆ ಕಡೆಗೆ. ಫಸ್ಟ್ ಇಷ್ಟ ಇಲ್ಲ ಅಂದ್ಲು, ಆಮೇಲೆ ಪಪ್ಪನೂ ಇಷ್ಟ ಮಮ್ಮನೂ ಇಷ್ಟ ಅಂತ ಹೇಳ್ತಾವಳೆ.
ಎರಡು ಇತ್ತ.
ಎರಡೂ ಇಷ್ಟ ನಾನು ಮಸ್ತು, ನಾ ಇಬ್ರು ಇಷ್ಟ.
ಎರಡು ಇತ್ತ, ಇಬ್ಬೊಂದೇ ಎರಡು ಇತ್ತ.
ಇಬ್ರು ಅಂದ್ರೆ ಎರಡು ಇಷ್ಟನಾ? ಓಕೆನಪ್ಪ, ಆದ್ರೂ ನಿಮ್ಮ ಅಪ್ಪನ ಮಗಳಲ್ವಾ ನೀನು?
ಹ್ಞೂ.
ಹ್ಞೂ,
ಅತ್ತೆ.
ನೀನು ಕೊಡಲ್ಲ ಅಂದಲ್ಲ, ಬೇಡ ನಂಗೆ, ಬೇಡ.
ತೊಟ್ಟಿನಿ ಆಯ್ತಾ?
ಮತ್ತೆ ಪಪ್ಪ ಕೊಡಲ್ಲ ಅನ್ನೋತ್ತಿಗೆ ಮನಸ್ಕೋತೀನಿ ಅಂತ ಅಂದೆ.
ಬಂತಿರಲ್ಲಿಗೆದ.
ಮನಸ್ಕೊಳಲ್ಲ, ನಂಗೆ ಸಾಕಿಷ್ಟ, ಹೊಟ್ಟೆ ತುಂಬಿತು. ಬೇಡ, ನೋ, ಬೇಡ. ನೀನು ಅವಾಗಲೇ ಕೊಡಲ್ಲ ಅಂದೆ,
ತೊಟ್ಟಿನಿ ಅಂದೆ.
ಕೊಡಲ್ಲ ಅಂದೆ.
ತೊಟ್ಟಿನಿ ಅಂದೆ.
ಏನ್ ಸುಳ್ಳು ಹೇಳ್ತೀಯ ನೋಡು ನೀನು. ಹ್ಞೂ, ನಂಗೆ ಬೇಡ ಬೇಡ,
ತಾತ ಚಿನ್ನ.
ನೀನು ತಿನ್ನು.
ಚಿನ್ನ ಚಿನ್ನ ನಂದು ಹೊಟ್ಟೆ ಉಂಟು.
ನಂಗೂ ಹೊಟ್ಟೆ ತುಂಬಿತು. ಓಕೆ ಗೈಸ್, ಹತ್ರ ಬಾಯ್
ಅಲ್ಲಿ ಬಂದೆ.
ಒಂದು ಮುತ್ತ ಕೊಡು.
ನಿಂಗೆ ಯಾರನ್ನ ಕಂಡ್ರೆ ಜಾಸ್ತಿ ಇಷ್ಟ?
ಮಮ್ಮ.
ಪಪ್ಪ?
ಮಮ್ಮನ ಮಮ್ಮನ ಇಷ್ಟ, ಇಬ್ಬರು ಇಷ್ಟ.
ಆಯ್ತಾ? ಜಾಸ್ತಿ ಯಾರನ್ನ ಕಂಡ್ರೆ ಇಷ್ಟ?
ಅಜ್ಜಿ, ತಾತ, ಮಮ್ಮ, ಮಮ್ಮ. ಪಪ್ಪ.
ಅಜ್ಜಿ, ತಾತ, ಮಾಮ.
ಅಜ್ಜಿ, ಮಮ್ಮ, ಪಪ್ಪ.
ಬೈಲೆ.
ಎರಡು ಇಷ್ಟ.
ಎರಡು ಇಷ್ಟ. ಓಕೆ ಗೈಸ್, ಏನಾದ್ರು ಅವಳ ಅಪ್ಪನ ಮಗಳು. ಓಕೆ, ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿದ್ದರಿಗೆ ತುಂಬ thanks, ಓಕೆನಾ? ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಲೈಕ್ ಮಾಡಿ.
ಬಾಯ್. ಬಾಯ್.
<laughs> ಬಾಯ್ ಹೇಳ್ತಾಳೆ ಗೈಸ್. ಲೈಕ್ ಕೊಡಿ. ಮತ್ತು ಫಸ್ಟ್ ಟೈಮ್ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಗೈಸ್, ಓಕೆನಾ? ಬಾಯ್ ಮಾಡು.
ಬಾಯ್.
<laughs> ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಬಾಯ್.
ಹೇಳು.
ಬಾಯ್.
ನೆಕ್ಸ್ಟ್ ವಿಡಿಯೋದಲ್ಲಿ
ಇಂಚುರಿ.
ಸಿಗೋಣ.
ಚಿಯನ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪಚ್ಚೆ ಮಾತಲಿ.
ಏನು ಮಾಡ್ಕೊಳ್ಳಿ?
ಚಚ್ಚೆ ಮಾತಲಿ.
ಸಬ್ಸ್ಕ್ರೈಬ್
ಚಚ್ಚೆ ಮಾತಲಿ.
ಮಾಡ್ಕೊಳ್ಳಿ. ಬಾಯ್.
ಬಾಯ್.
Bye guys.
ಬಾಯ್.